ಇನ್ನೊಂದೇನು ತುಂಬಾ ಸಮಸ್ಯೆ ನೋವಿದು ಬರ್ತಾ ಇದೆ ಅಂದ್ರೆ, ಕಾರಣಗಳು ಏನು ಅಂದ್ರೆ, ನಾವು ಆ ಟೈಮಲ್ಲಿ ವರ್ಕ್ ಮಾಡ್ತೀವಿ. ಹೇಗಾಗಿದೆ ಅಂದ್ರೆ, ನಾವು ಹೊರಗಡೆ ಹೋಗಿ ಕೆಲಸ ಮಾಡೋದು ತಪ್ಪು ಅಂತ ಅಲ್ಲ. I am also working woman, ತಪ್ಪಲ್ಲ ಅದು. ಆದ್ರೆ ಅದನ್ನ ನಾವು ಹೇಗೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ಮುಖ್ಯ.
ಹೌದು.
ನಮ್ಮ ಆರೋಗ್ಯವನ್ನ ನೆಗ್ಲೆಕ್ಟ್ ಮಾಡ್ಕೊಂಡು ಅಷ್ಟು ಮಾಡ್ಬೇಕಾ ನಾವು? ಯಾಕಂದ್ರೆ ಗಂಡಸರ ಶರೀರ, ಮೇಲ್ ಬಾಡಿ ಮತ್ತೆ ಫೀಮೇಲ್ ಬಾಡಿ, ಇದೆರಡು ಬಯಾಲಜಿಕಲಿ ಡಿಫ್ರೆಂಟ್ ಆಗಿದೆ.
ಹ್ಮ್
ಅವರಿಗೆ ಪೀರಿಯಡ್ಸ್ ಆಗಲ್ಲ. ಅವ್ರು ಮುನ್ನೂರ ಅರವತ್ತೈದು ದಿನ ಕೆಲಸ ಮಾಡಿದ್ರು ಏನೂ ಆಗಲ್ಲ ಅವ್ರಿಗೆ.
ಕರೆಕ್ಟ್.
ನಮಗ್ ಹಾಗಲ್ಲ, ತಿಂಗಳಲ್ಲಿ ಮೂರು ದಿನ ಪೀರಿಯಡ್ಸ್ ಆಗತ್ತೆ. ಆ ಟೈಮಲ್ಲಿ you have to take rest. ನಾನು ಎಸ್ಪೆಷಲಿ ಯಾರು ಆ, ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ಟೀಚಿಂಗಲ್ಲಿ ಎಲ್ಲ ಇರ್ತಾರೆ, ಜಾಸ್ತಿ ನಿಂತ್ಕೋಬೇಕಾಗತ್ತೆ, ಓಡಾಟ ಇರುತ್ತೆ, ಅಥವಾ ಕೂಲಿ ಕೆಲಸ ಮಾಡೋರು ಎಲ್ಲ ಆ ಟೈಮಲ್ಲಿ ತುಂಬ ಕೆಲಸ ಮಾಡಬೇಕಾಗತ್ತೆ.
ಹೌದು. ಹ್ಮ್.
That impacts them very negatively. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಒಂದು ದಿನದ menstrual leave ಅಂತ ಕೊಟ್ಟಿದೆ. ಅಟ್ಲೀಸ್ಟ್ ಅಷ್ಟಾದ್ರೂ ಕೊಟ್ಟಿದ್ದಾರೆ ಅಲ್ಲ ಅಂತ ಖುಷಿ ಪಡಬೇಕು.
ಪುಣ್ಯ.
ಆದ್ರೆ ಒಂದಿನ ಖಂಡಿತ ಸಾಕಾಗಲ್ಲ, ಮೂರ್ ದಿನ ಬೇಕಾಗತ್ತೆ.